ಎಲ್ಲರಿಗೂ ನಮಸ್ಕಾರ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಮಾನದ ಅಂಗವಾಗಿ ಆಗಮಿಸುವ ರಥಯಾತ್ರೆಗೆ ಸ್ವಾಗತ ಬೀಳ್ಕೊಡುಗೆ ಕಾರ್ಯಕ್ರಮ ಸಭೆ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಭಿಯಾನದ ಅಂಗವಾಗಿ ಕನ್ನಡ ರಾಜ್ಯಾದ್ಯಂತ ಸಂಚರಿಸಲು ಸನ್ಮಾನ್ಯ ಮುಖ್ಯಮಂತ್ರಿಗಳು 2 ನವೆಂಬರ್ 2023ರಂದು ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿ ಚಾಲನೆ ನೀಡಿರುತ್ತಾರೆ. ತಹಸೀಲ್ದಾರ್ ವರದರಾಜು ಮಾತನಾಡಿ, ಈ ಸಂಬಂಧ ರಥಯಾತ್ರೆ ರಾಜ್ಯದ ಎಲ್ಲ ಜಿಲ್ಲೆಗಳ ಸಂಚರಿಸುತ್ತಾ ಅದರಂತೆ ಪಾವಗಡ ತಾಲೂಕಿಗೆ 22/7/2024ರಂದು ಆಗಮಿಸುವ ಬೀಳ್ಕೊಡುಗೆಗೆ ದಿನಾಂಕದವರೆಗೆ ರಥಯಾತ್ರೆಗೆ ಸೂಕ್ತ ಭದ್ರತೆ, ಗೌರವ, ಜನಪ್ರತಿನಿಧಿಗಳ ಉಪಸ್ಥಿತಿ ಹಾಗೂ ಮುಂತಾದ ಸಿದ್ಧತೆಗಳೊಂದಿಗೆ ರಥಯಾತ್ರೆಯನ್ನು ಸಾಗಿಸುವ ಹಾಗೂ ಬೀಳ್ಕೊಡುಗೆಗೆ ಕೋರುವ ಸಂಬಂಧ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಸಭೆಯನ್ನು ಏರ್ಪಡಿಸಲಾಗಿತ್ತು ಎಂದು ಹೇಳಿದರು.
ಸೋಮವಾರ ಎಲ್ಲಾದರೂ ಮಾಡಿ. ಇನ್ನು ಯಾರು ಇದ್ದಾರೆ ನೋಡಿ, ಕನ್ನಡ ಪರ ಸಂಘಟನೆಗಳು ಏನಿದೆ ಯಶಸ್ವಿ ಮಾಡಬೇಕು. ಮತ್ತೆ ಈಗ ರೋಟರಿ ಅವರು ಇರ್ಬೋದು, ಮತ್ತೆ ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಬಸವಮೂರ್ತಿ ಅವರು ಇದ್ದಾರೆ, ಬೇರೆ ಬೇರೆ ಯಾರ್ಯಾರು ಇದ್ದಾರೆ, ಎಲ್ಲರೂ ಸಹ ನಿಮ್ಗೆ ಗೊತ್ತಿರೋ ಎಲ್ಲರನ್ನೂ ನೀವು ಹೆಚ್ಚಿಗೆ ಪ್ರಚಾರ ಮಾಡಿ, ನಿಮ್ಗೆಲ್ಲರೂ ಸಹ ಬರೋದಕ್ಕೆ ಎಲ್ಲ ಹೆಚ್ಚಿಗೆ ಜನ ಸೇರ್ಬಿಟ್ಟು ಇದು ಮಾಡೋಣ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಜೊತೆಯಲ್ಲಿ ಈಗ ನಿಮ್ದು ನಿಮ್ಗೆ ಗೈಡೆನ್ಸ್ ಇದೆ, ನಿಮ್ಗೆ ಬೇಕು ಇಂಪಾರ್ಟೆಂಟು ಬಸವರಾಜ್ ಶಾಲಾ ಮಕ್ಕಳು ಬೇರೆ ಕಡೆ ಎಲ್ಲ ಕಡೆ ಶಾಲಾ ಮಕ್ಕಳಿದ್ದಾರೆ.
ಇಲ್ಲ ಸರ್, ಶನಿವಾರ.
ಆಮೇಲೆ ಸೋಮವಾರ ಆಗುತ್ತೆ.
ಇಲ್ಲಣ್ಣ, ಇವತ್ತು ಸ್ಕೂಲ್ ಬಿಡ್ತಾರೆ
ಸೋಮವಾರ PA ಟೀಚರ್ಸ್ ಅಲ್ಲಿ ನಾವು ಸ್ವಲ್ಪ ಮಕ್ಕಳು ಸೇರ್ಬೇಕು ಹುಡುಗರು.
ಸರ್. ಈಗಲೇ ಹೇಳ್ಬೇಕು, ಯಾಕಂದ್ರೆ ಸ್ಕೂಲ್ 11 ಕ್ಲಾಸ್ ಸ್ಕೂಲ್ ಬಿಟ್ಬಿಡ್ತಾರೆ ಸರ್. ಈಗ ಫೋನ್ ಮಾಡಿ ಹೇಳ್ಬೇಕು, ಯಾಕಂದ್ರೆ ಸೋಮವಾರ ಮಕ್ಕಳನ್ನ ಬಿಡ್ತಾರೆ.
ಹೇಳ ಬೇಡ.
ಕರ್ನಾಟಕ ಅಂತ ನಾಮಕರಣ ಆಗಿ ಕಳೆದ ಬಾರಿ ಎಲ್ಲ ಸಂಘ ಸಂಸ್ಥೆಗಳು ಸೇರ್ಕೊಂಡು ನೀವೊಂದು ಮೀಟಿಂಗ್ ಮಾಡಿದ್ರಿ. ಮೀಟಿಂಗ್ನಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು ಒಂದು ವಿಚಾರವನ್ನು, ಒಂದು ಅಂಶನೂ ನೀವು ನಡೆಸ್ಕೊಳ್ಳಿಲ್ವಲ್ಲ, ಮತ್ತೆ ಇವತ್ತು ಹೆಂಗ್ ಮಾಡ್ತಿದ್ದೀರಿ? ಇದೆ ಕಾಲಾವಕಾಶ, ಒಂದು ದಿನದಲ್ಲಿ ನೀವು ಯಾವ ತರ ಮಾಡ್ತೀರಿ?
ಇವಾಗ ನಾವು
ಯಾರು ದಯವಿಟ್ಟು ಅದನ್ನ ನಂದೇ ಮುಗ್ದಿಲ್ಲ.
ಹೇಳ್ತೀನಿ ಹೇಳ್ತೀನಿ.
ಇವತ್ತು ಮೀಟಿಂಗ್ಗಳಲ್ಲಿ ಮಾತ್ರ ಅಧಿಕಾರಿಗಳು ಬರ್ತಾರೆ. ಇನ್ ಯಾವ ಅಧಿಕಾರಿಗಳು ಏನೋ ಅವರು ಮನ್ಸಾಕ್ಷಿ ಇಟ್ಕೊಂಡು ನಾವು ಕನ್ನಡ ಪರ ಸಂಘಟನೆಗಳು ಇನ್ನೊಂದು ಇನ್ನೊಂದು ಅಂತಂದ್ರೆ ಏನು ಮಾತಾಡೋದಿಲ್ಲ ಸರ್.
ಹ್ಮ್ ಹ್ಮ್
ಅವ್ರಿಗೆ ಅದು ಇಲ್ಲ, ಅರ್ಥ ಆಯ್ತಾ? ಏನೋ ಬರಬೇಕು, ಪ್ರೋಟೋಕಾಲ್ ಪ್ರಕಾರ ನಡ್ಸ್ಕೋಬೇಕು, ಹೋಗ್ಬೇಕು. ಅಷ್ಟ್ ಬಿಟ್ರೆ ಇಲ್ಲಿ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕಂತ ಯಾರಿಗೂ ಇಲ್ಲ.
ಹ್ಮ್
ಸುಮ್ಮನೆ ನಾವು ನಮ್ ಕಸ ಯಾಕೆ ಕರಿಬೇಕು, ನಮ್ಮನ್ನ ಯಾಕೆ ಇದು ಮಾಡ್ತೀರಿ?
ಹ್ಮ್ ಹ್ಮ್
ನಿಮ್ಮ ಪಾಡಿಗೆ ನೀವು ಮಾಡ್ಕೋಬೋದು, ನಮ್ಮ ಪಾಡಿಗೆ ನಾವು ಮಾಡ್ಕೊಳ್ತೀವಲ್ಲ.
ಹ್ಮ್ ಇವಾಗ ನೀವು ಒಬ್ಬರೇ ಅಲ್ಲ, ಕನ್ನಡ ಪರ ಸಂಘಟನೆ ಹೇಳ್ತೀನಿ ಹೇಳ್ತೀನಪ್ಪ.
ಅಲ್ಲ ಸರ್, ಅದೇ ಪ್ರೋಟೋಕಾಲ್ ಪ್ರಕಟಿಸ್ಕೊಬೇಕಷ್ಟೇ.
ಹಾ
ಪ್ರೋಟೋಕಾಲ್ ಪ್ರಕಾರ ನಮ್ಮನ್ನ ಸೇರಿಸ್ಕೊಬೇಕು.
ಹ್ಮ್
ವಿಶೇಷವಾಗಿ ಮಾಡ್ಬೇಕು ಅಂತ ಯಾರಿಗೂ ಕಾಳಜಿ ಇಲ್ಲ. ಆಯ್ತು, ಗಡಿಭಾಗ ಸರ್, ಇದು ಗಡಿಭಾಗ.
ವಿಶೇಷವಾಗಿ ಹೇಳ್ತೀನಿ, ವಿಶೇಷವಾಗಿ ಮಾಡ್ಬೇಕು.
ಏನ್ ವಿಶೇಷವಾಗಿ ಏನ್ ತಂದಿದ್ದೀರಿ ನೀವು, ಏನ್ ಮಾಡ್ತಿದ್ದೀರಿ?
ವಿಶೇಷವಾಗಿ ಒಂದ್ ನಿಮಿಷ ಹೇಳ್ತೀನಿ ಗುರುಗಳೇ, ವಿಶೇಷ ಮಾಡ್ಬೇಕು.
ಮಾಡೇ ಇಲ್ವಲ್ಲ ಸರ್ ಇದುವರೆಗೂ.
ವಿಶೇಷ ಮಾಡ್ಬೇಕಂದ್ರೆ ಬರೇ ನಿಮಿಷ ನಾನು ಹೇಳ್ಬಿಡ್ತೀನಿ.
ನಾವು ಕೇಳ್ತೀವಲ್ಲ.
ವಿಶೇಷ ಮಾಡ್ಬೇಕಂದ್ರೆ ನೀವೆಲ್ಲ ಕೈ ಜೋಡಿಸ್ಬೇಕು.
ಅದೇ ಸರ್, ಒಂದಿನದಲ್ಲಿ ಕರೆದ್ಬಿಟ್ರೆ ಅವಕಾಶ ಇದೆ, ಏನ್ ಮಾಡೋಣ ಒಂದಿನದಲ್ಲಿ
ಈಗ ನೀವು ಯಾವ ತರ ಮಾಡ್ಬೇಕು ಅಂತ ನಿಮ್ ಪ್ಲಾನ್ ಯಾವ ತರ ಇದಕ್ಕಿನ ಇವೆಲ್ಲ ಹೇಳ್ತೀನಿ ಈಗ ಬರಕ್ಕೆ ಮುಂಚೆನೆ ಅದಕ್ಕಿಂತ ಹೆಚ್ಚಿಗೆ ಏನಾದ್ರು ಮಾಡ್ಬೇಕಂತ ನಿಮ್ದು ಏನಾದ್ರು ಇದ್ರೆ ಸಂತೋಷ ಸಂತೋಷ.
ಸರ್? ಅಲ್ಲ ಸರ್, ನೀವೆಲ್ಲ ಬಿಡಿ ಸರ್, ನೀವು ಆಚೆ ಹೋದ್ರೆ ಬೇಡ ಸರ್, ನೀವು ಉನ್ನತ ಅಧಿಕಾರಿ, ಅವ್ರಿಗೆ ನೀವು ಚಾರ್ಜ್ ಕೊಡ್ಬೋದಿತ್ತಲ್ಲ ಸರ್ ಮೀಟಿಂಗ್ ಮಾಡೋದಕ್ಕೆ.
ಯಾವ್ದಕ್ಕೆ? ನಿನ್ನೆ ಕರೆದಿದ್ದೆ, ನಿನ್ನೆ ನಮ್ಗೆ DC ಅವ್ರದ್ದು ಮೀಟಿಂಗ್ ಇದಕ್ಕೆ ನಿನ್ನೆ ಆಗ್ಲಿಲ್ಲ.
ಒಂದ್ಸಾರಿ ಆಯ್ತು ಸರ್, ನಿಮ್ ಪ್ರಕಾರನೇ ಬರ್ತೀವಿ. 2 ದಿನದಲ್ಲಿ ನಾವು ವಿಶೇಷವಾಗಿ ಏನ್ ಮಾಡಕ್ಕೆ ಸಾಧ್ಯ ಹೇಳಿ? ಬರುತ್ತೆ, ನಾವು ರಿಸೀವ್ ಮಾಡ್ಕೊಡ್ಬೇಕು.
ಈಗ ನೀವು ಅಲ್ಲ, ನಿಮ್ಮ ಮನಸ್ಸಲ್ಲಿ ವಿಶೇಷವಾಗಿ ಯಾವ ತರ ಮಾಡ್ಬೇಕಂತ ತಾವು ಸಲಹೆ ಸೂಚನೆ ಕೊಡ್ಬೋದಲ್ಲ?
ಒಂದ್ ದಿನದಲ್ಲಿ ಏನ್ ಮಾಡಕ್ಕಾಗಲ್ವಲ್ಲ ಸರ್?
ಅಲ್ಲ, ಇರ್ಲಿ ಹೇಳಿ, ಪರವಾಗಿಲ್ಲ.
ಇಲ್ಲ, ನೋಡೋಣ.
ಹೇಳೋದಕ್ಕೆ ಏನಾದ್ರು ಖಂಡಿತ ಹೇಳಿ, ಯಾವ ತರ
ನಾನೇನು
ಅದೇ
ಮಾಡ್ಬೋದು ಅಂತ ನಿಮ್ದು ಸ್ವಲ್ಪ ಹೇಳಿದ್ರೆ ನೋಡೋಣ, ಪಾಸಿಬಲ್ ಇದ್ರೆ ಹೇಳೋಣ,
ಈಗ ಯಾವ ಥರ ಮಾಡ್ಬೋದು ಅಂತ ನೀವು ಹೇಳಿದ್ರೆ ಸಾಧ್ಯ ಸಾಧ್ಯತೆ ಬಗ್ಗೆ ಚರ್ಚೆ ಮಾಡಿ ಮಾಡೋಕೆ
ನೀವು
ಅವಕಾಶ ಇದ್ರೆ ಮಾಡೋಣ ಖಂಡಿತ.
ಪ್ರಯತ್ನಪೂರ್ವಕ ಮಾಡೋಣ, ತೊಂದರೆ ಇಲ್ಲ, ಮಾಡೋಣ.
ಯಾವ ತರ ನಿಮ್ದು ಮನಸ್ಸಲ್ಲಿ ಇದೆ ಅಂತ ಹೇಳ್ಬೇಕಲ್ವಾ, ಯಾವ ತರ ಏನೇನ್ ಮಾಡ್ಬೇಕಂತ.
ಆಯ್ತು ಸರ್, ಈಗ 50 ಮಾಡಿಸಿ ಸರ್ಕಲ್ ಅಲ್ಲಿ.
ಹ್ಮ್
ಇಲ್ಲ ನಿಮ್ಗೆ ಯಾವ್ದಾರು ಒಂದ್ ಒಳ್ಳೆ ಇದ್ರೆ ಒಳ್ಳೆ ಜಾಗ ನೋಡ್ಬಿಟ್ಟು ನಿಮ್ ಕಡೆಯಿಂದ ಒಂದು ಧ್ವಜಸ್ತಂಭ ನಡೆಸಿ 50ನೇ ವರ್ಷದ ಅದೊಂದು ಹೆಸರು ಇರುತ್ತೆ, ಅದನ್ನಾದ್ರೂ ಮಾಡಿಸಿ ಸರ್.
ಹ್ಮ್ ಹ್ಮ್
ಅದ್ರ ಸಂದರ್ಭವಾಗಿ
ಧ್ವಜಸ್ತಂಭ ನನಗೆ ಹೇಳ್ದಲ್ಲಪ್ಪ, ಅಂದ್ರೆ ಜಾಗ ನೋಡಿ ಮಾಡಿ ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರು.
ಎಲ್ಲಿ ಸರ್ ಯಾವ ಅಧಿಕಾರಿಗಳು ಇವ ಅವ್ರನ್ನು ಕೇಳಿದೀವಿ, ಇನ್ನೊಬ್ರು ಕೈ ಜೋಡಿಸಿಲ್ಲ.
ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಪ್ಪ.
ನಾವೇನು ಮಾಡ್ಬೇಕು? ಒಂದ್ ಸ್ಥಳ ಕೊಡಿ ಅಂತಂತಂದ್ರೆ ಸರ್,
ಇದನ್ನೇ ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ನಿಮಿಷ ಹೇಳ್ಬಿಡ್ತೀನಿ. ಇರಪ್ಪ ಇರಪ್ಪ,
ಒಂದು ಸ್ಥಳ ನಿಗದಿ ಮಾಡ್ಕೊಡಿ ಅಂತಂತಂದ್ರೆ ತಹಶೀಲ್ದಾರ್ ಹತ್ರ ಹೋಗಿ ನಮಗ್ ಸಂಬಂಧ ಇಲ್ಲ ಅಂತಾರೆ, ಇಒ ಹತ್ರ ಹೋಗಿ ನಮಗ್ ಸಂಬಂಧ ಇಲ್ಲ ಅಂತಾರೆ, ಮುನ್ಸಿಪಲ್ ಹತ್ರ ಹೋದ್ರೆ ಸರ್ ಅದನ್ನೇನೋ ಒಂದ್ ಸಮಿತಿಗೆ ತಂದು ಒಂದು ರಚನೆ ಮಾಡಿ ಕೊಡ್ಬೇಕಂತೆ ಸರ್, ಅಲ್ವಾ?
ಹೇಳ್ತೀನಿ ಹೇಳ್ತೀನಿ. ಹೌದೌದು, ರಿಲೇಷನ್ ಮಾಡೇ ಕೊಡ್ಬೇಕು, ಮಾಡೇ
ಅಲ್ಲ ಸರ್,
ಪಂಚಾಯತಿ
ಕೊಡ್ಬೇಕು.
ಬೇರೆ ಏನೇನಕ್ಕೋ ಮಾಡ್ತಾರೆ.
ಸಾಮಾನ್ಯ ಸಭೆಯಲ್ಲಿ.
ಬರೀ 5 ಅಡಿ ಜಾಗ ಕೊಡೋದಕ್ಕೆ, ಒಂದು ಧ್ವಜಸ್ತಂಭ ನೆಡೋದಕ್ಕೆ 5 ಅಡಿ ಜಾಗ ಕೊಡೋದಕ್ಕೆ ರೆಜುಲೇಷನ್ ಮಾಡ್ಬೇಕು ಅಂತಾರೆ. ಮತ್ತೆ ರೆಜುಲೇಷನ್ ಮಾಡಿದ್ರೆ ಎಷ್ಟು ಜಾಗಗಳಿದಾವೆ ಸರ್?
ಹೌದೌದು. ಇವಾಗ ಮುನ್ಸಿಪಲ್ ವ್ಯಾಪ್ತಿಯಲ್ಲಿ ಹೇಳ್ತೀನಿ ಕೇಳಪ್ಪ.
ನಾನು ಸೆಂಟರ್ ಆಫ್ ರೋಡ್ ಅಲ್ಲಿ ಕೇಳ್ತಾ ಇದ್ದೀನ.
ಈಗ ಟೌನ್ ಅಲ್ಲಿ ಯಾರ್ದನ ಮುನ್ಸಿಪಲ್ ಅವ್ರು ಕೊಡ್ಬೇಕು, ಮುನ್ಸಿಪಲ್ ವ್ಯಾಪ್ತಿಯಿಂದ ಕೊಡ್ಬೇಕಾಗುತ್ತೆ. ಅವ್ರು ಕೊಡ್ಬೇಕಾದ್ರೆ ಅವ್ರ ಪ್ರೊಸೀಜರ್ ಅಂತ ಮಾಡೇ ಮಾಡ್ತಾರೆ. ಅವ್ರ ಪ್ರೊಸೀಜರ್ ಬಿಟ್ಟು ಮಾಡಿ ಅಂತ ನಾವು ಹೇಳಕ್ಕಾಗಲ್ಲ.
ಆಯ್ತು ಸರ್, ಈಗ ನಾವು ಅವ್ರಿಗೆ ಏನು ಪತ್ರ ಮುಖೇನ ರವಾನೆ ಮಾಡಿದೀವಿ.
ಕೊಟ್ಟಿದ್ದೀರಾ, ಈಗ ಮಾಮೂಲಿ ಮೀಟಿಂಗ್ ನಡೀತಾ ಇದ್ರೆ
ನೀವೊಂದ್ಸಲ ಇವತ್ತೇ ಕರೆದು ಮಾತಾಡಿ ಕೊಡ್ಸಿ ಸರ್ ನಮ್ಗೆ, ನಾಳೆನೇ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಆಯ್ತು, ನಾನು ಕರೆದು ಹೇಳ್ತೀನಿ, ಕೊಡಿ ಅಂತ ಹೇಳ್ತೀನಿ ಅವ್ರಿಗೆ. ಅವ್ರ ಮೀಟಿಂಗ್ ಅಲ್ಲಿ ಪಾಸ್ ಮಾಡ್ಕೊಂಡು ಹೇಳ್ತಾರೆ.
ಇದೊಂದಿದೆ ಸರ್, 50ನೇ ಕರ್ನಾಟಕ ಅಂತ ನಾಮಕರಣ ಆಗಿದೆ.
ಹ್ಮ್
ಅದ್ರ ಅಂಗವಾಗಿ ಒಂದು ಧ್ವಜಸ್ತಂಭ ಮಾಡಿಸ್ಬೇಕು.
ಹ್ಮ್
ಧ್ವಜಸ್ತಂಭಕ್ಕೆ ನಾವೆಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಂಡಿದೀವಿ.
ಓಕೆ, ನಿಮ್ಗೆ ಜಾಗ ಬೇಕು, ಜಾಗ ಕೇಳ್ತಾ ಇದ್ದೀರಾ, ಅರ್ಥ ಆಯ್ತಾ?
ಸ್ಥಳಾವಕಾಶ ಇಲ್ಲದೆ ಇರೋದ್ರಿಂದ ನಾನು ಸುಮ್ಮನೆ ಆಗಿದ್ದೀನಿ.
ಅರ್ಥ ಜಾಗ ಕೇಳ್ತಾ ಇದ್ರೆ ನಾನು ಇವ್ರಿಗೆ ಹೇಳ್ತೀನಿ, ಮುನ್ಸಿಪಲ್ ಕಿಮ್ಸ್ ಅವ್ರಿಗೆ ಹೇಳ್ತೀನಿ.
ಸರ್, ಈಗ ಗೋವಾಕ್ಲವರು ಬಾಧೆ ಬಾಳ್ತಾ ಇರೋದು ಅವ್ರ ಪಬ್ಲಿಕ್ಗೋಸ್ಕರ ಈ ನಾಡಿನ ಒಂದು ಆಸೆ ಏನಿದೆ ಅದ್ರ ಬಗ್ಗೆನೇ ಕೇಳ್ತಾ ಇದ್ದಾರೆ.
ಹೌದೌದು,
ಈಗ ಏನೇನು ಹಿಂದೆ ಕೇಳಿದ್ದಾರೆ, ಈಗ ಕೇಳ್ತಾ ಇದ್ದಾರೆ.
ಜಾಗ
ಅದನ್ನ ತಾವು ದಯವಿಟ್ಟು ನೋಟ್ ಮಾಡಿಕೊಂಡು ಮುನ್ಸಿಪಾಲಿಟಿಯವ್ರು ಕೂಡ ಬಹಳ ನೆಗ್ಲೆಕ್ಟು ಸರ್.
ಇಲ್ಲ ಸರ್, ನಮ್ದು ಗಡಿನಾಡು ತಾಲೂಕಲ್ವಾ ಸರ್, ಕನ್ನಡ ಭವನ ಇಲ್ಲ, ಅಟ್ಲೀಸ್ಟ್ ಒಂದು ಇದಿಲ್ಲ ಅಂತಂದ್ರೆ ಹೆಂಗೆ?
ಅಲ್ಲ, ಮುನ್ಸಿಪಾಲಿಟಿಯವರು ಕೂಡ ಬಹಳ ನೆಗ್ಲೆಕ್ಟು ಸರ್. ಯಾಕಂದ್ರೆ ಸಂಘ ಸಮಸ್ಯೆಗಳಾಗ್ಲಿ ಸರ್ಕಾರಕ್ಕಾಗ್ಲಿ ಏನಾದ್ರು ಬೇಕಾಗಿದ್ರೆ ಏನು ಮಾಡೋದಿಲ್ಲ. ಬೇರೆ ಇನ್ನೊಂದು ಏನಾದ್ರು ರಾಜಕೀಯವಾಗೋ ಇನ್ನೊಂದು ಯಾವ್ದಾದ್ರು ಸೈಟೋ ಖಾತೆ ಮಾಡ್ಬೇಕಾದ್ರೆ ಅತಿ ಬೇಗ ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ.
ನಿಜ ಅದು ಒಂದ್ ನಿಮಿಷ.
ಯಾಕಂದ್ರೆ ಸಂಘ ಸಮಸ್ಯೆಗಳಿಂದ ಅವ್ರಿಗೆ ಆದಾಯ ಇಲ್ಲ ಸರ್. ಬೇರೆ ರೂಟಲ್ಲೆಲ್ಲ ಆದಾಯ ಇರುತ್ತೆ. ಸರ್ಕಾರದ ಕೆಲಸ ಸರ್ಕಾರದ ನೌಕರರು ಮಾಡದೆ ಇನ್ಯಾರು ಮಾಡಬೇಕು ಸರ್?
ಇಲ್ಲ, ಅದು ಬಂದಿದ್ರು, ಬಂದು ನನಗೂ ಒಂದು ಅರ್ಜಿ ಕೊಟ್ಟಿದ್ರು. ಅರ್ಜಿ ಕೊಟ್ಮೇಲೆ ಮುನ್ಸಿಪಲ್ ಅರ್ಜಿ ಕೊಡಕ್ಕೆ ಅರ್ಜಿ ಕೊಟ್ಟರು. ಆ ಟೈಮಲ್ಲಿ ಏನಾಯ್ತು ಅಂದ್ರೆ ಅವ್ರು ಹೇಳ್ದಂಗೆ ಇಲ್ಲಿ ಪರ್ಮಿಷನ್ ತಗೊಂಡು ಕೊಡ್ಬೇಕು ಅಂತ ಅವರು ಹೇಳಿದ್ದಾರೆ, ಯಾರು ಚೀಫ್ ಆಫೀಸರು. ಅದ್ರ ಮಧ್ಯೆ ಏನಂದ್ರೆ ಅವರು ಸುಮಾರು ಒಂದು ಆಗಲೇ ಅವಾಗ ಒಂದು 7 ತಿಂಗಳು 8 ತಿಂಗಳು ಕಮಿಟಿ ಅಧ್ಯಕ್ಷರ ಇದ್ದಲ್ಲೇ ಬಾಡಿ ಇಲ್ಲ ಅಲ್ಲಿ. ಮೊನ್ನೆ AC ಅವರು, ಮೊನ್ನೆ ಈ ನಮ್ಮ ಇವಾಗ ಬಂದಿರೋಂಥ AC ಅವರು ಬಂದ್ಮೇಲೆ ಎರಡನೇ ಮೀಟಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಹಿಂದೆ ಇದ್ದಂತ AC ಅವರು ಯಾವ್ದು ಮೀಟಿಂಗು ಮಾಡಲಿಲ್ಲ, ಏನೂ ಮಾಡಲಿಲ್ಲ, ಬಾಡಿ ಇಲ್ಲ, ಅಧ್ಯಕ್ಷರು, ಅದಕ್ಕೆ ಅವ್ರು ಇಟ್ಟು ಮಾಡೋಕ್ಕಾಗಿಲ್ಲ. ಇವಾಗ AC ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಖಂಡಿತ ಹೇಳ್ತೀನಿ, ಬೇಕಾದ್ರೆ AC sir ಬೇಕಾದ್ರೆ
ಸಾಹೇಬ್ರೆ, ಏನ್ ಕ್ವಶನ್ ಆಗ್ತಾ ಇದೆ?
ಹೇಳ್ತೀನಿ. ಅದನ್ನಿಟ್ಟು ಒಂದು ಪಾಸ್ ಮಾಡ್ಬಿಟ್ಟು ಒಂದು ಜಾಗ ಅವ್ರು ಏನ್ ಜಾಗ ಕೇಳಿದ್ದಾರೆ ಅಲ್ಲಿ ನೋಡ್ಬಿಟ್ಟು ಜಾಗ ಕೊಡಕ್ಕೆ ಹೇಳಿ ಅಂತ ನಾನು ಹೇಳ್ತೀನಿ.
ಅವರು ಕೇಳ್ತಾ ಇರೋದು ಕನ್ನಡ ಬಾವುಟ ಸರ್.
ಆಗ್ಬೋದಪ್ಪ? ಗೊತ್ತಾಯ್ತು ಗೊತ್ತಾಯ್ತು
ಕರ್ನಾಟಕದಲ್ಲಿ ನಮ್ಮ ತಾಲೂಕಲ್ಲಿ ಒಂದು ಬಾವುಟ ನಾವು ಮಾಡೋಕ್ಕಾಗಿಲ್ಲ ಅಂದ್ರೆ ನಾಚಿಕೆ ಕೆಡ್ತಲ್ಲ ಸರ್.
ಗೊತ್ತಾಯ್ತು ಗೊತ್ತಾಯ್ತು, ಅದು ಅರ್ಥ ಆಯ್ತು ಅದು.
ಸರ್. ಒಂದು ಅಂಶ ಸರ್, ನಮ್ಮ ರಾಜ್ಯದ ಬಾವುಟ ಇಲ್ಲೆಲ್ಲ ಅರ್ಧ ಇದೆ, ಯಾವ ಪಕ್ಷದ ಬಾವುಟ ಅಂತ ಕೇಳ್ತಾರೆ ಸರ್. ನೆರೆ ಆಂಧ್ರದವ್ರು ಬಂದು ಅಲ್ಲಿ ನಾವು ಯಾವ ಸ್ಥಿತಿಲಿ ಇದ್ದೀವಿ ಸರ್?
ಹ್ಮ್ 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 ಹ್ಮ್
ಇದೇ ನಮ್ಮ ಆಫೀಸ್ಗಳಲ್ಲಿ ಏನಪ್ಪ ಅಂತ ಮಾತಾಡ್ಸೋರು ಏಮಪ್ಪ ಅಂತ ಮಾತಾಡ್ತಿದ್ದಾರೆ.
ಮಾಡ್ಬೋದು
ಹ್ಮ್ ಹ್ಮ್
ಅದನ್ನ ನೀವ್ಯಾಕೆ ಕಡ್ಡಾಯ ಮಾಡಿಲ್ಲಿ?
ಜಾಗ
ಕಡ್ಡಾಯ ಮಾಡ್ಬೇಕಲ್ವಾ ಸರ್? ಎಲ್ಲ ಆಫೀಸ್ಗಳಲ್ಲೂ ತೆಲುಗುನೇ ಮಾತಾಡ್ತಿರೋದು, ಕನ್ನಡ ಯಾರು ಮಾತಾಡ್ತಿಲ್ಲ.
ಹ್ಮ್.
ಒಂದಿನ ಎರಡು ದಿನಕ್ಕೋಸ್ಕರ ಚರ್ಚೆ ಮಾಡ್ಬೇಕಷ್ಟೇ ಸರ್ ನಾವು.
ಪ್ರತ್ಯೇಕವಾದ
ಈಗ ಮೀಟಿಂಗ್ ನಡೀತಾ ಇದೆ ಈಗ. ಯಾಕಂದ್ರೆ ಮುಂದೆ ಮೊನ್ನೆ ಹೇಳ್ದಂಗೆ ನೀನು ಕೊಟ್ಟಾದ ನಂತರ ಅವಾಗ ಅಧ್ಯಕ್ಷ ಇಲ್ಲದೆ ಇದ್ರು, ಅಧ್ಯಕ್ಷ ಇರ್ಲಿಲ್ಲ. ಅವಾಗ ಸುಮಾರು ಒಂದು 7 ತಿಂಗಳು 8 ತಿಂಗಳು ಹತ್ತತ್ರ ಮುನ್ಸಿಪಲ್ ಅಲ್ಲಿ ಮೀಟಿಂಗು ಆಗಿಲ್ಲ, ಏನೂ ಆಗಿರ್ಲಿಲ್ಲ. ಬಟ್ ನಮ್ಮ AC ಬಂದ್ಮೇಲೆ ಅವಾಗ ಎರಡನೇ ಮೀಟಿಂಗ್ ಮೂರನೇ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಸರ್, ಇವಾಗ AC ಅವರು ಅಡ್ಮಿಷನ್ ತರ್ತಾರಲ್ಲ ಸರ್, ಕೊಡ್ಬೋದಲ್ಲ ಸರ್? ಒಂದು ವರ್ಷ ಆಯ್ತಲ್ಲ ಸರ್.
ಅದನ್ನೇ ಹೇಳ್ತಾ
ಈಗ ಒಂದು ಅಲ್ಲ ಸರ್,
ಅದನ್ನೇ ಹೇಳ್ತಾ ಇದ್ದಾರೆ.
ಕೃಷ್ಣಮೂರ್ತಿ, ಈಗ ನಿಮಿಷ ಅದನ್ನೇ ಹೇಳ್ತಾ
ಒಂದು ಧ್ವಜಸ್ತಂಭನ ಮುಂದೂರು ಮಾಡಿಸ್ಕೊಳ್ಳೋದಕ್ಕೆ ಒಂದು ವರ್ಷಾನ್ಗಟ್ಟ ಕಳೆದ್ರೆ ಮತ್ತೆ ಏನಕ್ಕೆ ಕನ್ನಡ ಪರ ಸಂಘಟನೆಗಳಂತ ಯಾಕೆ ಕನ್ನಡ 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 ಉಸಿರು, ಕನ್ನಡ ಹಸಿರು ಅಂತ ನಾವ್ ಯಾಕೆ ಮಾತಾಡ್ಬೇಕು?
ಅದನ್ನೇನಪ್ಪ ಹೇಳ್ತಾ ಇರೋದು ನಾನು. ಅವಾಗ ಹಿಂದೆ ನಂಗೆ ಗೋವರ್ಧನ್ ಬಂದು ಅದೇನಾಯ್ತು ಅಂದ್ರೆ ಕಮಿಟಿ ಇರ್ಲಿಲ್ಲ, ಜೊತೆಗೆ AC ಅವರು ಇದ್ರು. ಹಿಂದೆ AC ಅವರು ಸಾಹೇಬ್ರ ಯಾವ ಮೀಟಿಂಗ್ ಮಾಡಿಲ್ಲ. ಈ AC ಅವರು ಬಂದ್ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎರಡನೇ ಮೀಟಿಂಗ್ ಮೂರನೇ ಮೀಟಿಂಗ್ ಮಾಡ್ತಾ ಇದ್ದಾರೆ.
ಈಗ ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವದೊಳಗೆ ಯಶಸ್ವಿ ಮಾಡ್ತೀರಾ ಸರ್?
AC ಸಾಹೇಬ್ರಿಗೆ ಗಮನಕ್ಕೆ ಬೇಕಾದ್ರೆ ನಾನು ತರ್ತೀನಿ. ಏನಪ್ಪಾ
ಈಗ
ಸರ್, ಇವತ್ತಿನ ಮೀಟಿಂಗ್
ಅವರೊಂದು ಇದು ಮಾಡಿ
ಮೌಖಿಕವಾಗಾದ್ರೂ ಹೇಳಿ ಸರ್,
ಮಾಡ್ತಿಲ್ವಲ್ಲ ಸರ್.
ಮಾಡಿ ಅದು ಪ್ರೊಸೆಸ್ ಅದು ರಿಜಿಸ್ಟ್ರೇಷನ್ ಮಾಡಿ ಕೊಡಕ್ಕೆ
ಇಂಥ ಕಡೆ ಅಂತ ಮೌಖಿಕವಾಗಾದ್ರೂ ಇವಾಗ ಹೇಳ್ಬಿಡಿ. ಮೌಖಿಕವಾಗಿ ಆದೇಶ ಕಡೆ ಇದೆ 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 ಪ್ಲೇಸ್ ಮಾಡ್ಕೊಳ್ಳಿ ಅಂತ
ಹಂಗೆಲ್ಲ ಆಗಲ್ಲ. ಮೌಖಿಕ ಆದೇಶ
ಬೇಕು ಸರ್.
ಹಾ ಆಯ್ತು, ಅಷ್ಟೊಳಗೆ ಮಾಡಿಸಿ ಖಂಡಿತ.
ಸಾಹೇಬ್ರೆ, ಅಧ್ಯಕ್ಷರೇ,
ನಾನು ಅದು ಇವ್ರಿಗೆ ಹೇಳ್ತೀನಿ.
ನರಸಿಂಹಮೂರ್ತಿ ಸಾಹೇಬ್ರೆ,
ಯಾಕಂದ್ರೆ
ಇವ್ರು ಯಾರು ಸ್ವಾತಂತ್ರ್ಯ ಜನಗಳೇ ಇರಲ್ಲ, ಕೇಳ್ತಾ ಇದ್ರೆ ಹೆಂಗಪ್ಪ
ನೀವೆಲ್ಲಿ ತೊಂದರೆ ಆಗುತ್ತೋ ನಿಮ್ ಜೊತೆ ನಾವು ಬರ್ತೀವಿ ಸರ್.
ಜಾಗ ಕೇಳ್ತಾ ಇದ್ರೆ ಒಂದು ಜಾಗ ಕೊಡಿಸ್ಬಿಡಿ, ಫೈನಲ್ ಆಗಿ ಹೇಳ್ಬಿಡಿ.
AC ಅವ್ರು ಮತ್ತೆ ಪಾವಗಡ ಬಂದ್ರು ಅಂದ್ರೆ ಇದೇ ಸಬ್ಜೆಕ್ಟ್ ನಾವು
ನೀವೀಗ ಗೋವರ್ಧನ್ ಜಾಗ ಎಲ್ಲಿ ಕೇಳಿದ್ಯಪ್ಪ ಈಗ?
ಇಲ್ಲಿ ಸ್ವಾಗತ ಹೋಟ್ಲು ಮುಂಭಾಗದಲ್ಲಿ ಸರ್ 4 ರಸ್ತೆ ಸೇರುತ್ತೆ, ಅಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಹಾ,
ಯಾಕೆಂದ್ರೆ
ಲೆಟರ್ ಕೊಟ್ಟಿದ್ದೆ, ಲೆಟರ್ ಅಲ್ಲೇ ಕೊಟ್ಟಿದ್ದೆ, ಲೆಟರ್ ಅಲ್ಲಿ.
ಲೆಟ್ರಲ್ಲೇ ಕೊಟ್ಟಿದ್ದೀನಿ ಸರ್.
ಆಯ್ತು, ಒಂದ್ಸಲ ನಾನು ಮಾತಾಡ್ತೀನಿ.
ಯಾಕೆಂದ್ರೆ ಹೃದಯ ಭಾಗ ಅದು 51 ಅಡಿದು ಧ್ವಜಸ್ತಂಭ ಮಾಡಿಸ್ಬೇಕು ಅಂತ ನಿರ್ಧಾರ ಆಗಿತ್ತು, ಅದನ್ನ ರೆಡಿನೂ ಮಾಡಿಸಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಿರ್ಲಕ್ಷ್ಯ ವಹಿಸಿದ್ರಿಂದ ಮತ್ತೆ ಚುನಾವಣೆಗಳು ಬಂದ್ರಿಂದ ಅದನ್ನ ಮುಂದೆ ಮುಂದೂಡ್ಕೊಂಡು ಬಂದಿದ್ದೀನಿ ಅಷ್ಟೇ.
ಹ್ಮ್
ನೀವು ಅದನ್ನ ಮಾಡಿಸಿದ್ರೆ ನಾನು ಕೆಲಸ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ಆಯ್ತಾ.
ಎಲ್ಲ ಸಂಘ ಸಮಸ್ಯೆರು ಎಲ್ಲರೂ ಕೂಡ ಗೋವರ್ಧನ ನಮ್ಮ ಹಳಿಯನ್ಗೆ ಸಪೋರ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಮುಂದೆ ಕನ್ನಡ ರಾಜ್ಯೋತ್ಸವದೊಳಗೆ ಸ್ತಂಭನ ಆರ್ಸೋದು ನಿಮ್ಮ ಕೈಲೇನೆ ಆರಿಸ್ಬಿಡೋದು ಅಷ್ಟೇ.
ಒಂದು ತರ್ತೀನಿ. ಮತ್ತೆ ಈಗ ಕಮಿಟಿಲಿ ಪಾಸ್ ಮಾಡೋಕ್ಕೆ ಸಂಬಂಧಪಟ್ಟ ಬೇಕಾದ್ರೆ ಲೆಟರ್ ಬೇಕಾದ್ರೆ ಬರೀತೀನಿ ಯಾರಿಗೆ ಅಂದ್ರೆ ನಮ್ಮ ಇವ್ರಿಗೆ
ಅವ್ರದ್ದೇನೋ ಟ್ರಾನ್ಸ್ಫರ್ ಆಗಿದೆ ಅಂತ.
ಹೇಳ್ಬೋದು, ಇಲ್ಲಾಂದ್ರೆ ಸಭೆಯನ್ನು ಮುಕ್ತಾಯಗೊಳಿಸೋಣ ಅಂತ ಹೇಳ್ತೀರಾ.
16.
ಆತ್ಮೀಯ ಕನ್ನಡಾಭಿಮಾನಿಗಳೇ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ, ಇವತ್ತಿನ ಸಭೆ ತುಂಬ ಯಶಸ್ವಿಯಾಗಿದೆ. ನಮ್ಮ ಗೋವರ್ಧನ್ ಅವರ ಒಂದು ಬೇಡಿಕೆ ತುಂಬ ಸ್ವಾಗತಾರ್ಹವಾದುದು. ಅದಕ್ಕೆ ಪುರಸಭೆ ವತಿಯಿಂದ ನಮ್ಮ ಇವ್ರು ಬಂದಿದ್ದಾರೆ, ರಾಜೇಶ್ ಸಾಹೇಬರು. ನೋಡಿ, ಈ ವಿಚಾರವನ್ನು ನೀವು ಹೇಳಿ ಚರ್ಚೆ ಆಗಿದೆ ಅನ್ನುವಂಥದ್ದನ್ನ. ಇದು ಧ್ವಜ ಸಂಹಿತೆ, ಧ್ವಜ ನೀತಿ ಎಲ್ಲ ಇರುತ್ತೆ, ಅದನ್ನು ಪಾಲಿಸಬೇಕಾಗುತ್ತೆ. ನೀವು ಕೂಡ ಕಾನೂನು ಪ್ರಕಾರ ಏನು ಸಾಧ್ಯ ಆಗುತ್ತೆ ಅದನ್ನು ಬೇಗ ಮಾಡಿಕೊಟ್ರೆ ನಾವು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಇದು ಈಗಾಗಲೇ ಧ್ವಜ ಸಂಹಿತೆ ತುಂಬ ಇದೆ, ಅದಕ್ಕೋಸ್ಕರ ನೀವು ಸೂಕ್ತವಾಗಿರುವಂಥದ್ದು ಕೇಳಿದ್ದಾರೆ ನಮ್ಮ ಕನ್ನಡಾಭಿಮಾನಿಗಳು. ನಾವು ಕೂಡ ಅದು ಕೈ ಜೋಡಿಸಿ ನಮ್ಮಿಂದನೂ ಒಂದು ಲೆಟರ್ ಕೊಡಿ ಅಂತ ಕೊಡ್ತೀವಿ ನಾವು. ಅದು ಸೂಕ್ತವಾದಂಥ ಜಾಗ ನಿಮ್ಗೆ ಅಲ್ಲಿ ಸಾಧ್ಯ ಆಗಿ ಎಲ್ಲ ಆಗುತ್ತೆ ಅಂದರೆ ನಾವೆಲ್ಲ ಬರ್ತಾರೆ ನಮ್ಮವರೆಲ್ಲ ತೋರಿಸಿ ಇದು ಮಾಡಿದ್ರೆ ಅದು ಶಾಶ್ವತವಾಗಿ ಅಲ್ಲಿರುವಂಥ ಒಂದು ಜಾಗ ಕೊಡಿ. ಯಾವುದೇ ಒಂದು ಇದಕ್ಕೆ ತೊಂದರೆ ಆಗದಂಗೆ ಶಾಶ್ವತವಾಗಿರುವಂಥದ್ದು ಒಂದು ಜಾಗ ಕೊಟ್ಟರೆ 51 ಅಡಿ ಏನು ಇದೆ ಬಾವುಟ ಅದನ್ನು ರೆಡಿ ಮಾಡಿಸೋದು ಶೀಘ್ರವಾಗಿ ಈ ಸಭೆಯಲ್ಲಿ ಆಗಿದೆ ಅನ್ನೋದನ್ನ ನೀವು ಪುರಸಭೆಯ ಇವ್ರ ಗಮನ. ಆಮೇಲೆ ತಹಸೀಲ್ದಾರ್ ಸಾಹೇಬರು ಮಾತಾಡ್ತಾರೆ.
ಸರ್, ನಮ್ದೊಂದು ಬೇಡಿಕೆ ಸರ್, ಒಂದ್ಸಲ ಬಂದು ಅದ್ ಸ್ಥಳ ನೀವು ನೋಡ್ಬಿಟ್ರೆ ನಿಮ್ಗೆ ಒಪ್ಪಿಗೆ ಆದ್ರೆ ನೀವು ಇವತ್ತೇ ಅದನ್ನ ಕೆಲಸ ಮಾಡಿಸ್ಕೊಡಿ ಸರ್. ಒಂದೇ ಒಂದು 5 ನಿಮಿಷ ನಮ್ಗೆ ಅವಕಾಶ ಕೊಡಿ
ಅಲ್ಲ, ಈಗ ಪುರಸಭೆಗೆ ಅದು ಇವ್ರನ್ನ ಫಸ್ಟ್ ಪಾರ್ಟಿಸಿಪೇಷನ್ ಮಾಡಲಿ.
ಪ್ರೊಸೀಜರ್ ಆಗುತ್ತೆ ಸರ್.
ಆ ಜಾಗ ನೀವೇನ್ ಹೇಳ್ತಾ ಇದ್ದೀರಾ ಅದು ಮಾಡಿ.
ಸರ್. ಈಗ ಆಲ್ರೆಡಿ 5ರಿಂದ 10 ಬಾರಿ ನಿಮ್ಗೂ ಒಂದ್ಸಲ ಗೊತ್ತಾಗುತ್ತಲ್ಲ
ಆಯ್ತು, ಎಲ್ಲಿದ್ರೆ ನಾವು ಹಂಗೆ ಬರ್ಬೇಕಲ್ಲ, ಅಲ್ಲೇ ನೋಡೋಣ, ಅಲ್ಲೇ ಹೋಗಿ ನೋಡೋಣ.
ಅಲ್ಲೇ ಫಂಕ್ಷನ್ನು ಅಲ್ಲೇ.
ಹಂಗೆ ಬರ್ತೀವಲ್ಲಪ್ಪ ಸೋಮವಾರ ದಿವಸ, ನೀನಲ್ಲಪ್ಪ ನಿನ್ ಜೊತೆ ಅಲ್ಲೇ ಹೋಗಿ ನೋಡ್ಕೊಳ್ಳೋಣ. ಎಲ್ಲ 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 ಅಲ್ಲೇ ಇರ್ತಾರೆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಇರ್ತಾರೆ, ಎಲ್ಲ ಸಂಘಟನೆ ಇರ್ತಾರೆ. ಅಲ್ಲೇ ಹೋಗ್ಬಿಟ್ಟು ಅಲ್ಲಿ ನೋಡ್ಕೊಂಡ್ ಬಂದ್ಬಿಡೋಣ ಹಂಗೆ.
ಸರ್. ಇವತ್ತು ಎಲ್ಲಾರು ಇದ್ರಲ್ಲ, ಒಂದ್ಸಲ ಹೋಗಿ ಒಂದ್ 2 ನಿಮಿಷ ಹಂಗೆ ನೋಡ್ಕೊಂಡು ಬಂದ್ಬಿಡ್ತಿದ್ರಲ್ಲ ಅಂತ ಸರ್.
ಅವತ್ತೆಲ್ಲ ಇರ್ತಾರೆ, ಇದಕ್ಕಿಂತ ಜಾಸ್ತಿ ಜನ ಇರ್ತಾರೆ ಅವತ್ತು. ಅಲ್ಲ, ಅವತ್ತು ಇದಕ್ಕಿಂತ ಜಾಸ್ತಿ ಜನ ಇರ್ತಾರೆ ಗೋವರ್ಧನ್, ಇದಕ್ಕೆ ಜಾಸ್ತಿ ಜನ ಇರ್ತಾರೆ. ನೀನು ಬಾ, ನೀನು ಬಾ, ನಾನು ಅಲ್ಲಿ ಬಂದು ನಾನು ನೋಡ್ಕೊಂಬರೋಣ, ಒಟ್ಟಿಗೆ ನೋಡ್ಕೊಂಡ್ಬಿಟ್ಟು ಫೈನಲ್ ಮಾಡ್ಸೋಣ.
ಚೆನ್ನಾಗಿ ಸರ್.
ಇದೊಂದು ಕಾರ್ಯಕ್ರಮ ಆಗಲಿ, ನವೆಂಬರ್ 1ರೊಳಗೆ ಇದು ಮುಗ್ದು ಆಗ್ಬಿಟ್ಟು ಧ್ವಜಾರೋಹಣ ಅವತ್ತು ಆಗಬೇಕು ಅನ್ನುವಂಥದ್ದು.
ಒಳಗೆ ಒಳಗೆ ಒಂದರೊಳಗೆ ಕೇಳ್ತಾರೆ.
ನವೆಂಬರ್ 1ರೊಳಗೆ ಸರ್ ಅವತ್ತಿಗೆ ಆ ಥರ ಇರಬೇಕು, ಅದು ಆ ರೀತಿಯಲ್ಲಿ ಕ್ರಮ ಆಗಲಿ ಅಂತ ಹೇಳಿ ಆಶಿಸ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ತುಂಬ ಮಾರ್ಗದರ್ಶನವನ್ನು ಮಾಡಿ 22ನೇ ತಾರೀಕು ಯಾವ ಥರ ಇರಬೇಕಂತ ಹೇಳಿ ನಮಗೆ ಅನೇಕ ರೀತಿಯ ಸಲಹೆ ಸೂಚನೆಯನ್ನು ಕೊಟ್ಟಂತ ನಮ್ಮ ತಾಲೂಕಿನ ಪ್ರಥಮ ಪ್ರಜೆ, ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಸಾಹೇಬರಾದ ಶ್ರೀ ವರದರಾಜ್ ಸರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತೇನೆ. ಮತ್ತೆ ನಮ್ಮ ಕೇವಲ ಜಾನಕಿರಾಮ್ ಸರ್ ಅವರು ಯಾವಾಗಲೂ ತುಂಬ ಉತ್ಸಾಹಿಗಳು, ಹೆಚ್ಚು ಕಾರ್ಯಕ್ರಮಗಳಲ್ಲಿ ನಮ್ಮ ತಹಸೀಲ್ದಾರ್ ಜೊತೆ ಕೈ ಜೋಡಿಸಿ ಯಶಸ್ವಿ ಮಾಡುವಂಥ ನಿಟ್ಟಿನಲ್ಲಿ ಅವ್ರ ಪಾತ್ರನೂ ಬಹಳ ದೊಡ್ಡದು. ಎಲ್ಲ ಪಂಚಾಯತಿಗಳಲ್ಲಿ ಮತ್ತು NLM ಎಲ್ಲ ಕೂಡ ಮಾಡಬೇಕಾಗಿರೋ ಕೆಲಸ ನಮ್ಮ ಜಾನಕಿರಾಮ್ ಸಾಹೇಬರು ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಈ ಕಾರ್ಯಕ್ರಮದ ಸಭೆಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಗಳನ್ನು ತಿಳಿಸ್ತೀನಿ. ಮತ್ತೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಎಲ್ಲ ಇದೇ ರೀತಿ 22ನೇ ತಾರೀಕು ನೀವೆಲ್ಲ ಸಹಕಾರ ಕೊಡ್ಬೇಕಂತ ಪತ್ರಕರ್ತರ ಮಿತ್ರರು ಎಲ್ಲ ಸಂಘಟನೆಯವ್ರಿಗೂ ನಾನು ವಂದನೆಗಳನ್ನು ತಿಳಿಸಿ 22ಕ್ಕೆಲ್ಲ ಬರೋಣ, ಬಂದು ಯಶಸ್ವಿಗೊಳಿಸೋಣ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೋರ್ಕೊಳ್ತಾ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಈ ಸಭೆಯನ್ನ ಮುಕ್ತಾಯ.
ಹೆಚ್ಚಿಗೆ ಪ್ರಚಾರ ಮಾಡಿ ಮಾಧ್ಯಮದಲ್ಲಿ, ಸ್ವಲ್ಪ ಪೇಪರಲ್ಲಿ ನಾಳೆ ಎಲ್ಲ ಬರಂಗೆ, ನಾಳೆ ನಾಡಿದ್ದು ಯೂಟ್ಯೂಬ್ ಎಲ್ಲ ಏನಿದೆಯಲ್ಲ ಸ್ವಲ್ಪ ಹೆಚ್ಚಿಗೆ ಪ್ರಚಾರ ಮಾಡಿ, ನಾಡಿದ್ದೆಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಒಂದು ಪ್ರಚಾರ.
ವಿಡಿಯೋ చేస్తాను.
ಸರ್, ಇವತ್ತು ಕಾರ್ಯಕ್ರಮ ಏನಂತ ಹೇಳಿ ಸರ್.
ನಾವು ಈ ದಿನಾಂಕ 22ನೇ ತಾರೀಕು ನಮ್ಮ ಪಾವಗಡ ತಾಲೂಕಿಗೆ ಕನ್ನಡ ಜ್ಯೋತಿ ರಥ ಬರ್ತಾ ಇದೆ. ಅದು ಸಂಬಂಧಪಟ್ಟಂಗೆ ನಾವು ಇದನ್ನು ಪೂರ್ವಭಾವಿ ಸಭೆಯನ್ನು ಮಾಡಿರ್ತೀವಿ. ಪೂರ್ವಭಾವಿ ಸಭೆಗೆ ಎಲ್ಲ ದಲಿತ, ಎಲ್ಲ ರೈತ ಸಂಘದವರು, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಅನಂತರ ಎಲ್ಲ ದಲಿತ ಪರ ಸಂಘಟನೆಗಳವರು, ಆಮೇಲೆ ವಿವಿಧ ಪರ ಸಂಘಟನೆಗಳು, ಪತ್ರಕರ್ತರು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ನಮ್ಗೆ 22ನೇ ತಾರೀಕು ಏನು ನಮಗೆ ಪಾವಗಡ ತಾಲೂಕು ಎಂಟ್ರಿ ಆಗುತ್ತೆ. ಫಸ್ಟು ಅರಸೀಕೆರೆ ಬಾರ್ಡರ್ ಎಂಟ್ರಿ ಆಗುತ್ತೆ. ನಾವು ಅರಸೀಕೆರೆ ಬಾರ್ಡ್ರಲ್ಲಿ ರಥ ನಾವು ಎಂಟ್ರಿ ಮಾಡ್ಕೊಂಡು ನಂತರ ಅರಸೀಕೆರೆ ಮತ್ತು ಮಂಗಳವಾಡ, ಆನಂತರ ಸಿಕೆಪುರ ಗ್ರಾಮ ಪಂಚಾಯತಿಗಳು ಮುಗಿಸ್ಕೊಂಡು ನಾವು ನಂತರ ಪಾವಗಡ ಟೌನ್ ಎಂಟ್ರಿ ಆಗ್ತೀವಿ. ಪಾವಗಡ ಟೌನ್ಗೆ ಎಂಟ್ರಿ ಆದ ನಂತರ ನಮ್ಮ ಪಾವಗಡ ಟೌನಲ್ಲಿ ಸುಮಾರು ಒಂದು 2ರಿಂದ 3 ಅವರು ಮೆರವಣಿಗೆ ಎಲ್ಲ ಇರುತ್ತೆ. ಅದು ಸಂಬಂಧಪಟ್ಟಂಗೆ ಎಲ್ಲ ಸಾರ್ವಜನಿಕರು ಹೆಚ್ಚಿಗೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತ ಈ ಮೂಲಕ ಎಲ್ಲರೂ ಸಹ ಕೋರ್ಕೊಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಇಒ ಜಾನಕಿರಾಮ್, ರಾಜಗೋಪಾಲ್, ರೈತ ಸಂಘದ ಅಧ್ಯಕ್ಷ ಜಿ. ನರಸಿಂಹಾರೆಡ್ಡಿ, ಬಡಪ್ಪ, ಕಟ್ಟ ನರಸಿಂಹಮೂರ್ತಿ, ನಾರಾಯಣಪ್ಪ, ಕಡಮಲ್ಕುಂಟೆ ಹನುಮಂತು, ಪೆದ್ದನ್ನ, ರಮೇಶ್ ರಾಥೋಡ್, ವಳ್ಳೂರು ನಾಗೇಶ್ ಮುಂತಾದ ಕನ್ನಡ ಪರ ಮತ್ತು ದಲಿತ ಸಂಘಟನೆಯ ಅಧ್ಯಕ್ಷರುಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ಮಾರುತಿ, MS media.